ಇದೆ ಇದು. ಆಯ್ತು ಆಯ್ತು ಆಯ್ತು. ನೋಡಿ, ಸ್ಪೀಕರ್ ಅಲ್ಲಿ ಕೇಳಿಸ್ತಿಲ್ಲ, ಇಲ್ಲ ನನ್ನ ವಾಯ್ಸ್ ಕೇಳಿಸ್ತಿದೆ. ಅರುಂಧತಿ ವಸಿಷ್ಠರು ಅಂತ ಇಬ್ರು, ಋಷಿ ಮತ್ತೆ ಋಷಿ ಪತ್ನಿ. ಅರುಂಧತಿ ನಕ್ಷತ್ರ ಅನ್ನೋದು ಟ್ವಿನ್ ಸ್ಟಾರ್, ಒಂದೇ ಪೋಲ್ ಸುತ್ತ ಎರಡು ಒಟ್ಟಿಗೆ ಸುತ್ತುತ್ತಾ ಇರುತ್ತೆ, ಅದಕ್ಕೆ ಅದನ್ನ ತೋರ್ಸೋದು. ಅರುಂಧತಿ ಟ್ವಿನ್ ಸ್ಟಾರ್ ಇದ್ರು ಕೂಡ ಒಂದು ನಕ್ಷತ್ರ ಇನ್ನೊಂದು ನಕ್ಷತ್ರದೊಳಗಡೆ ಸೇರ್ಕೊಂಡ್ಬಿಟ್ಟಿರ್ತದೆ. ಅರ್ಥ ಆಯ್ತಾ? ಅಂದ್ರೆ ಕಾಣಿಸೋದು ಒಂದೇ ನಕ್ಷತ್ರ ತರ ಕಾಣುತ್ತೆ, ಆದ್ರೆ ಟ್ವಿನ್ ಸ್ಟಾರ್ ಅದು. ಎಲ್ಲಿ ಯಾವ ಪಾಪಿಗಳು ನೋಡಿದ್ರು ಅವಳು ಪಾತಿವ್ರತ್ಯಕ್ಕೆ ಭಂಗ ಬರುತ್ತೋ ಅಂತ ಹೊರಗಡೆನೆ ಬಂದಿರಲ್ಲ. ಅಂದ್ರೆ ಅರುಂಧತಿ ವಸಿಷ್ಠರು ಯಾವ ರೀತಿ ಧರ್ಮ ಅನ್ನೋ ಪೋಲ್ ಸುತ್ತ ಸುತ್ತುತ್ತಾ ಇರ್ತಾರೆ, ಒಂದೇ ಮನಸ್ಥಿತಿ ಇಟ್ಕೊಂಡು, ಒಂದೇ ರೀತಿಯಾಗಿರುವಂತ ಯೋಚನೆ ಇಟ್ಕೊಂಡು, ಒಂದೇ ಜೀವನದ ಗುರಿಯಲ್ಲಿ ಇಬ್ರು ಇರಬೇಕು. ಅದಕ್ಕೆ ಅರುಂಧತಿಯ ಒಂದು ಗುಣ ಬರ್ಲಿ ಅಂತ ತೋರಿಸ್ಲಿಕ್ಕೋಸ್ಕರ ಅರುಂಧತಿ ನಕ್ಷತ್ರ ದರ್ಶನ ಮಾಡಿಸೋದು. ಆಯ್ತಾ? ಟ್ವಿನ್ ಸ್ಟಾರು ಕೈನಲ್ಲಿ ಈಗ ಬಲಗಡೆ ಕೈ ಇಟ್ಕೊಂಡು ಈಗ ತೋರಿಸಿ, ಅರುಂಧತಿ ವಸಿಷ್ಠಾಭ್ಯಾಂ ನಮಃ. ಇರಿ ಇರಿ ಇರಿ. ನೋಡಿ, ವಾಸ್ತವವಾಗಿ ಅರುಂಧತಿ ನಕ್ಷತ್ರ ಸಂಜೆ ಕಾಣತ್ತೆ. ಅರ್ಥ ಆಯ್ತಾ? ಸಪ್ತರ್ಷಿ ಮಂಡಲ ಅಂತ ಕರಿತೀವಿ. 7 ನಕ್ಷತ್ರ ಒಂದೇ ಮಂಡಲ ಕಾಣತ್ತೆ, ಅದರಲ್ಲಿ ಟ್ವಿನ್ ಅರುಂಧತಿ ನಕ್ಷತ್ರ ಅಂತ ಕರಿತೀವಿ. ಆಯ್ತಾ? ಅದು ಇವಾಗ ಕಾಣಲ್ಲ, ಕಾಣದೇ ಇದ್ರು ಅವಳ ಅಸ್ತಿತ್ವ ಇದೆ, ಅವಳ ಅನುಗ್ರಹ ಆಗತ್ತೆ. ಕಾಣದೆಲ್ಲ ಏನು ಆಗ್ಲೇಬೇಕು, ಏನ್ ಗೊತ್ತಾಗಲ್ಲ ಅಂತಲ್ಲ, ಗಾಳಿನೂ ಕಾಣಲ್ಲ, ಆದ್ರೆ ಅದ್ರ ಫೀಲ್ ಆಗತ್ತೆ. ಅದೇ ರೀತಿ ಅರುಂಧತಿಯನ್ನ ಪ್ರಾರ್ಥನೆ ಮಾಡ್ಕೊಂಡ್ರೆ ಅನುಗ್ರಹ ಮಾಡ್ತಾಳೆ. ಪ್ರಾರ್ಥನೆ ಮಾಡಿ. ಅಗ್ನಿರ್ನಃ ಪಾದ ಕೃತ್ತಿಕಾ ನಕ್ಷತ್ರಂ ದೇವಮಿಂದ್ರಿಯಂ ಇದಮಾಂ ವಿಚಕ್ಷಣಂ ಅವಿರಾಸಂಜುಹೋದನ ಯಸ್ಯ ಭಾಂತಿ ರಶ್ಮಯೋ ಯಸ್ಯ ಕೇತವಃ. ಏನ್ ತಂದಿಲ್ವಾ ಪುಷ್ಪ ಇಲ್ಲ? ಪುಷ್ಪ ಹೂ ಅಂಟಿಸಿ ಅಂಟಿಸಿ ಅಂಟಿಸ್ಬಿಡಿ ಅಂಟಿಸ್ಬಿಡಿ. ಅರುಣಾಭ್ಯಾಂ ನಮಃ. ಧೂಪ ಅಂಟಿಸ್ಬಿಡಿ. ಒಂದ್ ಸ್ವಲ್ಪ ಡ್ರೋನ್ ಆ ಕಡೆ ತಗೊಳ್ಳಿ. ಒಂದ್ ನಿಮಿಷ ಮಂಗಳಾರತಿ ಮಾಡಿಸ್ಬಿಡ್ತೀನಿ, ಆಮೇಲೆ ನಾನು ಈ ಕಡೆ ಬಂದ್ಬಿಡ್ತೀನಿ, ನೀವು ಎಷ್ಟು ಬೇಕನ್ನೋ ತಗೋಬೋದು. ಹಾ ಸರ್, ಕೈ ಇಟ್ಕೊಳ್ಳಿ, ಮುಂದಕ್ಕೆ ತೋರಿಸಿ. ಹಾ, ಅಷ್ಟೇ. ಅರುಂಧತಿನ ಪ್ರಾರ್ಥನೆ ಮಾಡ್ಬೇಕು. ಒಂದ್ ನಿಮಿಷ ನಾನು ಈ ಕಡೆ ಬಂದ್ಬಿಡ್ತೀನಿ, ನೀವು ತಕೊಳ್ಳಿ ಆಮೇಲೆ. ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ಇಬ್ರು ಇಟ್ಕೊಳ್ಳಿ. ಅರುಂಧತಿ ವಸಿಷ್ಠರನ್ನ ಪ್ರಾರ್ಥನೆ ಮಾಡ್ಕೊಂಡು ಧೂಪ ತೋರಿಸಿ. ವನಸ್ಪತಿ ರಸೋತ್ಪನ್ನೋ.